ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಇನ್ನೂ ಮಲಗಿರ್ಬೇಕಾದ್ರೆ ಶಾಂತಿ ಬಂದ್ಬಿಟ್ಟು, ಎದ್ದೇಳು ನನ್ನ ಬಂಗಾರ, ಕಸ್ಟಮರ್ ಎಲ್ಲ ಬಂದಿರ್ತಾರೆ, ಅಂಗಡಿ ಬಾಗಿಲು ತೆಗಿಬೇಕು, ಎದ್ದೇಳಪ್ಪ ಅಂತ ಎಬ್ಬಿಸ್ತಿರ್ತಾರೆ. ರವಿ, ಶ್ರುತಿ ಮತ್ತು ರಂಗನಾಥ್ ಅವರು ಇದನ್ನು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ರಂಗನಾಥ್ ಅವರು, ಲೇ ಶಾಂತಿ, LKG ಮಕ್ಕಳನ್ನ ಎಬ್ಬಿಸ್ದಂಗೆ ಎಬ್ಬಿಸ್ತಿದೆಯಲ್ಲೇ, ಅವ್ನು LKGಲಿ ಇದ್ದಾಗಲೂ ಇದೇ ಥರ ಮಾಡ್ತಿದ್ದೆ, ಈಗ ಬಿಸ್ನೆಸ್ ಮಾಡ್ತಿದ್ದಾನೆ, 7 ಕತ್ತೆ ವಯಸ್ಸಾಯಿತು, ಆದರೂ ಇದೇ ರೀತಿ ಮಾಡ್ತಿದೆಯಲ್ಲೇ ಅಂತ ಬೈತಿರ್ತಾರೆ ರಂಗನಾಥ್ ಅವರು. ಇದನ್ನೆಲ್ಲ ನೋಡಿ ಶಾಂತಿ ಮತ್ತು ರೋಹಿಣಿ ಎಷ್ಟೇ ಎಬ್ಬಿಸಿದ್ರು ಮನೋಜ್ ಎದ್ದೇಳೋದೇ ಇಲ್ಲ. ಇನ್ನೊಂದು ಅರ್ಧ ಗಂಟೆ ಅಮ್ಮ ಅಂತೇಳಿ ಶಾಂತಿ ತೊಡೆ ಮೇಲೆ ಹಾಗೆ ಮಲ್ಕೊಂಡ್ಬಿಡ್ತಾನೆ. ಸೂರ್ಯ ಬಂದು, ಏನು ಪೆಂಗಿನ ಸುತ್ತ ಈಗ ನಿಂತಿದ್ದೀರಲ್ಲ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ರೀ ನಿಮ್ಮ ಅಣ್ಣ ಇನ್ನೂ ಎದ್ದಿಲ್ಲ ಅಂತ, ಅವ್ನು ಎದ್ರೇನು ಹೇಳ್ದೇರೇನು, ವೇಸ್ಟ್ ಬಾಡಿ ಅವನು, ಕೆಲ್ಸಕ್ಕೆ ಬಾರದೇ ಇರೋನು ಮಲಗಿರ್ಲಿ ಬಿಡು ಅಂತ ಹೇಳ್ತಾನೆ. ರವಿ ಹೇಳ್ತಾನೆ, ನಿನ್ನೆ ತಾನೇ ಅಂಗಡಿ ಓಪನಿಂಗ್ ಆಗಿದೆ, ಇವತ್ತು ಎದ್ದೋಗಿ ಅಂಗಡಿ ತೆಗಿಬಾರ್ದೇನೋ ಸೂರ್ಯ ಅಂತ ಹೇಳಿದಾಗ, ಹೌದಲ್ವಾ, ಈ ಪೆಂಗೆ ಇನ್ನೂ ಮಲಗಿದಾನಲ್ಲ ನೋಡ್ತೀನಿ ಇರು ಅಂತೇಳಿ ಹೋಗಿ ನೋಡಿದಾಗ ಮನೋಜು ಶಾಂತಿನ ಹೊರ್ಕೊಂಡು ಮಲ್ಕೊಂಡಿರ್ತಾನೆ. ಇದನ್ನು ನೋಡಿ ಸೂರ್ಯ, ಅಪ್ಪ ಏನಪ್ಪ ಇವನು ಇನ್ನೂ ಚಿಕ್ಕ ಮಕ್ಳು ಥರ ಹೊರ್ಕೊಂಡು ಮಲ್ಕೊಂಡಿದ್ದಾನಲ್ಲ, ಸ್ಕೂಲ್ ಮಕ್ಕಳು ಥರ ಎಬ್ಬಿಸ್ತಿದ್ದಾರಲ್ಲಪ್ಪ ಅಂತ ಕೇಳಿದಾಗ, ಹೌದು ಕಣೋ, ನಾನು ಅದನ್ನೇ ಹೇಳ್ತಿದ್ದೀನಿ, ಮೊದಲನೇ ದಿನವೇ ಸರಿಯಾಗಿ ಅಂಗಡಿ ತೆಗಿಲಿಲ್ಲ ಅಂದರೆ ಬಂದಿರೋರೆಲ್ಲರೂ ಅಂಗಡಿ ಸರಿಯಾಗಿ ಸೇಲ್ ಆಗ್ತಿಲ್ಲ ಅಂತೇಳಿ ಎಲ್ಲರೂ ಅಂದ್ಕೊಳ್ಳಲ್ವೇನಪ್ಪ ಅಂತ ಹೇಳ್ತಾನೆ ಸೂರ್ಯ. ಇದೆಲ್ಲ ಅವ್ನಿಗೆ ಅರ್ಥ ಆಗಬೇಕಲ್ವೇನೋ, ಈ ಶಾಂತಿ ಬೇರೆ ಸಾಲದಕ್ಕೆ ಪಕ್ಕದಲ್ಲಿ ಕೂತ್ಕೊಂಡು ಮುದ್ದು ಮಾಡ್ತಿದ್ದಾಳೆ, ಕರ್ಮ ಇದೆಲ್ಲ ಏನಾಗುತ್ತೆ ಏನೋ ಗೊತ್ತಿಲ್ಲ ಅಂದ್ಕೊಂಡು ಹೋಗ್ತಿರ್ತಾರೆ. ಈ ಪೆಂಗೆ ಈಗ ಮಲಗಿದ್ರೆ ನಿಮ್ಮ ದುಡ್ಡು ಯಾವಾಗಪ್ಪ ಕೊಡ್ತಾನೆ ಅಂತ ಹೇಳಿದಾಗ, ನನ್ನ ದುಡ್ಡು ಕೊಡೋದಿಲ್ಲಿ, ಇವನು ಆ ಮಾವನ ದುಡ್ಡನ್ನ ಹಾಳು ಮಾಡದೇ ಇದ್ದರೆ ಸಾಕು ಅಂತ ಹೇಳ್ತಾರೆ ರಂಗನಾಥ್ ಅವರು. ರವಿ ಹೇಳ್ತಾನೆ, ಒಂದಿನ ಕೆಲಸ ಮಾಡಿ ಒಂದು ವಾರ ಮಲಗಬೇಕು ಅಂತ ಅಂದ್ಕೊಂಡಿರ್ಬೇಕು ಇವನು ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ, ಯಜಮಾನ ಆಗೋದು ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ದಾನೆ ಈ ಪೆಂಗೆ ಅಂತಾನೆ. ನನಗೂ ಬೆಳಿಗ್ಗೆ ಎದ್ದೇಳೋಕ್ಕೆ ತುಂಬ ಕಷ್ಟ ಆಗುತ್ತೆ, ಆದರೂ ಕೆಲಸ ಇರಬೇಕಾದ್ರೆ ಎದ್ದೇಳಲ್ವಾ. ರವಿ ಹೇಳ್ತಾನೆ, ನಮ್ಮ ಓನರ್ ಬಂದು ಬೆಳಿಗ್ಗೆ 7 ಗಂಟೆಗೆ ಹೋಟ್ಲು ತೆಗ್ದಿರ್ತಾರೆ ಅಂತಾನೆ. ಈ ಮನೋಜ್ ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತಾಳೆ ಶ್ರುತಿ. ಆಗ ರೋಹಿಣಿ, ತುಂಬ ಟಯರ್ಡ್ ಆಗಿದ್ರೆ ಇನ್ನೇನು ಮಾಡ್ತಾರೆ, ಮಲ್ಕೊಂಡೇ ಇರ್ತಾರೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ತುಂಬ ಟಯರ್ಡ್ ಆಗೋದು ಅಂದರೆ ಅದು ಮೀನಾ ಅವ್ರಿಗೆ, ಅವರು ಎಷ್ಟೊಂದು ಕೆಲಸ ಮಾಡ್ತಾರೆ, ತಮ್ಮ ಕೆಲಸನೂ ಮಾಡಿ ಮನೆ ಕೆಲಸ ಎಲ್ಲನೂ ಮಾಡ್ತಿರ್ತಾರೆ, ಅವರು ಮಧ್ಯಾಹ್ನದವರೆಗೂ ಮಲಗಿರಬೇಕು ಹಾಗಾದರೆ. ಇದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿಗೆ ತುಂಬ ಕೋಪ ಬಂದು ಮನೋಜ್ಗೆ ಹೋಗಿ ಎದ್ದೇಳಿ ಎದ್ದೇಳಿ ಅಂತ ಹೊಡಿತಾ ಇರ್ತಾಳೆ. ಶಾಂತಿಗೆ ತುಂಬ ಶಾಕ್ ಆಗುತ್ತೆ, ಮನೆಯವರೆಲ್ಲರೂ ನೋಡ್ತಿರ್ತಾರೆ. ರೋಹಿಣಿ ಅಷ್ಟು ಹೊಡೆದ್ರೂ ಎದ್ದೇಳದೆ ಇರೋ ಮನೋಜನ್ ನೋಡಿ ಸೂರ್ಯ ಒಂದು ಜಿಗ್ಗಲ್ಲಿ ನೀರು ತಗೊಂಡು ಬರ್ತಿರ್ತಾನೆ. ಮೀನಾ ಬೇಡ ರೀ ಅಂತ ಹೇಳಿದಾಗ, ಏ ಸುಮ್ಮನಿರಿ, ಅವನ್ನ ಹೀಗೆ ಎಬ್ಬಿಸ್ಬೇಕು ಅಂತ ತಗೊಂಡು ಬರ್ತಿರ್ತಾನೆ. ರಂಗನಾಥ್ ಅವರು ಅವ್ರು ಏನಾದರೂ ಮಾಡ್ಕೊಳ್ಳಿ ಬೇಡಪ್ಪ ಅಂತ ಹೇಳಿದಾಗ, ಸುಮ್ಮನಿರಪ್ಪ ನಿಂಗೆ ಗೊತ್ತಾಗಲ್ಲ ಅಂತ ಹೇಳಿ ಮನೋಜನ ಮುಖಕ್ಕೆ ಆ ಜಗ್ ನೀರು ತಗೊಂಡು ಬಂದು ಎರಚ್ಬಿಡ್ತಾನೆ. ನೀರು ಎರಚಿದ ತಕ್ಷಣ ಮನೋಜ ಎದ್ದು, ಅಮ್ಮ ನಾನು ನೀರಲ್ಲಿ ಬಿದ್ದೋದೆ ಅಂತಿರ್ತಾನೆ.
ರೋಹಿಣಿ ಕೋಪ ಮಾಡಿಕೊಂಡು, ರೀ ಸೂರ್ಯ ಅವರೇ, ಯಾಕ್ರಿ ಹೀಗೆ ಮಾಡಿದ್ರಿ ಅಂತ ಕೇಳ್ತಾಳೆ. ಪೌಡ್ರಮ್ಮ ನೀವೇ ಎಬ್ಬಿಸ್ತಿದ್ರಲ್ಲ ಚಿಕ್ಕ ಮಕ್ಕಳ ಥರ, ಆಗಲ್ಲ ಎಬ್ಸೋದು, ಈಗ ಎಬ್ಬಿಸಿದ್ರೇ ಎದ್ದೇಳೋದು ಅಂತ ಸೂರ್ಯ ಹೇಳ್ತಾನೆ. ಮನೋಜ ಎದ್ಬಿಟ್ಟು, ಲೇ ಸೂರ್ಯ ಯಾಕೋ ಹೀಗೆ ಮಾಡಿದೆ, ನಿನ್ಗೆ ಹುಚ್ಕಿಚ್ಚು ಹಿಡ್ದಿದೇನೋ ಅಂತ ಕೇಳ್ತಾನೆ. ಮಲಗಿರೋರ ಮೇಲೆ ಯಾಕೋ ನೀರು ಸುರಿದೆ ಅಂತ ಶಾಂತಿ ಕೇಳಿದಾಗ, ಮಲಗಿರೋರ ಮೇಲೆ ನೀರು ಸುರಿದೇನೆ, ಇನ್ನೇನು ಎದ್ದಿರೋರ ಮೇಲೆ ಸುರಿಯೋಕ್ಕಾಗುತ್ತಾ ಸಕ್ಕರೆ ಅಂತ ಹೇಳ್ತಾನೆ ಸೂರ್ಯ. ರೀ ನೋಡ್ರಿ ಏನು ಮಾಡ್ತಿದ್ದಾನೆ ಅಂತ ಶಾಂತಿ ಕೇಳಿದಾಗ ರಂಗನಾಥ್ ಅವರು ಅವ್ರು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಸುಮ್ಮನಿರಪ್ಪ ಅಂತ ಹೇಳಿದಾಗ, ಅಪ್ಪ ಅಂಗಡಿ ಬಾಗಿಲು ತೆಗಿಬಾರ್ದೇನಪ್ಪ ಅಂತ ಸೂರ್ಯ ಕೇಳಿದಾಗ, ಅವ್ರ ಅಂಗಡಿ ಅವ್ರ ಇಷ್ಟ, ಅವ್ರ ಇಷ್ಟ ಬಂದಾಗ ತೆಗಿತಾರೆ, ನಿನಗೇನೋ ಆಗಬೇಕು ಅಂತ ಶಾಂತಿ ಹೇಳ್ತಾರೆ. ಅವನೆದ್ದು ಅಂಗಡಿ ಬಾಗಿಲು ತೆಗೆದ್ರೆ ತಾನೇ ಅಪ್ಪನ ದುಡ್ಡು 27 ಲಕ್ಷ ಸಂಪಾದನೆ ಮಾಡ್ಕೊಡೋಕ್ಕಾಗೋದು. ಲೇ ಪೆಂಗ್ಯ, 27 ಲಕ್ಷ ಅಪ್ಪನ ದುಡ್ಡು ಕೊಟ್ಬಿಟ್ಟು ನೀನು ಹೆಂಗಾದರೂ ಮಲ್ಕೊಳ್ಳೋ ಅಂತ ಹೇಳ್ತಾನೆ ಸೂರ್ಯ. ರಂಗನಾಥ್ ಅವರು ಸಾಧನೆ ಮಾಡೋರು ನಿದ್ದೆಗೆಲ್ಲ ಪ್ರಾಮುಖ್ಯತೆ ಕೊಡಲ್ಲ ಕಣಪ್ಪ, ಎದ್ದು ಹೋಗು ಬೇಗ ಬೇಗ ಅಂತ ಹೇಳ್ತಾರೆ. ಆಗ ಶಾಂತಿ ಎದ್ದು ರೆಡಿಯಾಗೋ ಬೇಗ ಅಂತೇಳಿ ರೇಗಿ ಹೋಗ್ತಾರೆ. ಮೀನಾ ಅಡುಗೆ ಮಾಡ್ತಿರ್ತಾಳೆ. ಶಾಂತಿ ಬಂದ್ಬಿಟ್ಟು ಏನೇ ಮಾಡ್ತಿದ್ದೀಯ ಮೀನಾ ಅಂತ ಕೇಳಿದಾಗ, ಅಡುಗೆ ಮಾಡ್ತಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಅನ್ನ ಸಾರು ಪಲ್ಯ ಪಾಯಸ ಕೂಟು ಅಂತ ಒಂದು ದೊಡ್ಡ ಲಿಸ್ಟನ್ನೇ ಹೇಳ್ತಾಳೆ. ಸರಿ ಅತ್ತೆ ಮಾಡ್ಕೊಡ್ತೀನಿ ಅಂತ ಮೀನಾ ಹೇಳಿದಾಗ, ವೆಜ್ ಬಿರಿಯಾನಿ ರೋಹಿಣಿಗೆ ಅಂತ ಹೇಳ್ತಾಳೆ. ಈಗ ಹೇಳಿದ್ದಿಷ್ಟೂ ರೋಹಿಣಿ ಮನೋಜ್ಗ ಅಂತ ಕೇಳಿದಾಗ ಹೌದು ಅಂತ ಶಾಂತಿ ಹೇಳ್ತಾಳೆ. ಅವ್ರು ಯಾವ ಕೆಲಸನೂ ನಾನು ಮಾಡಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ ಅತ್ತೆ ಅಂತ ಹೇಳಿದಾಗ, ಅಡುಗೆ ಮಾಡಿಕೊಟ್ಬಿಟ್ರೆ ನಿನ್ನ ಕೈ ಏನು ಗೆಜ್ಲಿಟ್ಬಿಡ್ತೀನಿ ಅಂತ ಕೇಳ್ತಾಳೆ ಶಾಂತಿ. ಗೆಜ್ಲಿಡಿಯುತ್ತೋ ಇನ್ನೊಂದಾಗುತ್ತೋ, ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಮೀನಾ ಹೇಳ್ತಾಳೆ. ಯಾಕೆ ಮಾಡಲ್ಲ ಅಂತ ಶಾಂತಿ ಕೇಳಿದಾಗ ಮೀನಾ ಹೇಳ್ತಾಳೆ, ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತೆ, ನನ್ನ ಗಂಡನ ಮಾತನ್ನ ತಪ್ಪದಾಗುತ್ತೆ ಅಂತ ಹೇಳ್ತಾಳೆ. ನಿನಗೆ ಉಪ್ಪು ಹುಳಿ ಖಾರ ಮಸಾಲೆ ಎಲ್ಲ ಜಾಸ್ತಿಯಾಗಿ ಕೊಬ್ಬು ಜಾಸ್ತಿ ಆಗಿದೆ ಅಂತಾಳೆ ಶಾಂತಿ. ಹೌದತ್ತೆ, ನನ್ನ ಗಂಡ ತಂದಾಕಿರೋದನ್ನ ತಿಂದು ತಿಂದು ನನ್ನ ಕೊಬ್ಬು ಜಾಸ್ತಿ ಆಗಿದೆ, ಬೇಕಾದ್ರೆ ನಿಮಗೂ ಕೊಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಏನೇ ನನ್ನ ಜೊತೆನೇ ಕೂಗಾಡ್ತಿದೆಯಲ್ಲೇ, ಹೊಡಿತೀನಿ ಅಂತ ಶಾಂತಿ ಕೇಳಿದಾಗ, ನನ್ನ ಎತ್ತೋರು ಒಂದೇ, ನನ್ನ ಗಂಡನ ಎತ್ತೋರು ಒಂದೇ, ಆ ಥರದ ದಿನಗಳು ಯಾವತ್ತೂ ಬರಲ್ಲ, ನಾನು ಕೊಡ್ತಿರೋ ಗೌರವನ ದುರ್ಬಳಕೆ ಮಾಡ್ಕೋಬೇಡಿ, ಹಾಗಂತ ನಿಮ್ಮ ಹಿರಿಮಗನಿಗೆ ನನ್ನ ಹತ್ರ ಸಾಸಿವೆ ಕಾಳು ಕಿಮ್ಮತ್ತು ಇರಲ್ಲ ಅಂತ ಹೇಳ್ತಾಳೆ. ಬಿನ್ನಾಣ್ಗಿತ್ತಿ, ನಿನ್ನೆ ರಾತ್ರಿ ನಿನಗೂ ನಿನ್ನ ಗಂಡನಿಗೆ ರೂಮ್ ಬಿಟ್ಟಿಲ್ಲ ಅಂತ ಮನೋಜ್ ಮತ್ತು ರೋಹಿಣಿ ಮೇಲೆ ಸೇಟ್ ತೀರ್ಸ್ಕೊತಿದ್ದೀರಾ ಅಲ್ವಾ ಅಂತ ಕೇಳ್ತಾಳೆ ಶಾಂತಿ. ಯಾವುದಕ್ಕೋ ಯಾವುದನ್ನೋ ಸಂಬಂಧ ಸೇರಿಸಿ ಹೇಳ್ಬೇಡಿ ಅತ್ತೆ ಅಂತ ಮೀನಾ ಕೇಳಿದಾಗ, ನನಗೆ ಗೊತ್ತಿಲ್ವಾ ನಿನ್ನ ಬುದ್ಧಿ ಎಲ್ಲ, ನಾವಿದ್ದಾಗ ಒಂದು ಹೇಳೋದು, ನಾವಿಲ್ಲದೆ ಇರಬೇಕಾದ್ರೆ ಇನ್ನೊಂದು ಹೇಳೋದು, ನಿನ್ನ ಗಂಡನ ಕಿವಿಲಿ ಹೋಗಿ ಎಲ್ಲ ಹೇಳ್ಕೊಡ್ತೀಯ ಅಲ್ವಾ ಅಂತ ಕೇಳ್ತಾಳೆ. ರೂಮ್ ಇಲ್ಲದೆ ಆಗಲ್ವೇನೋ ನಿನಗೆ, ಇನ್ನೊಬ್ಬರು ರೂಮಲ್ಲಿ ಮಲ್ಕೊಳಕ್ಕೆ ಅಸಹ್ಯ ಆಗಲ್ವೇನೋ, ನಿಮ್ಮ ಮನೇಲಿ ಮಲ್ಕೋತಿರ್ಲಿಲ್ವಾ, ಸಕುಟುಂಬ ಸಮೇತವಾಗಿ ಹಾಲಲ್ಲೆಲ್ಲ ಮಲ್ಕೋತಿರ್ಲಿಲ್ವಾ, ಇಲ್ಲೇನೇ ಆಗಿದೆ ನಿನಗೆ? ಇನ್ನೊಬ್ಬರು ಸಂತೋಷಕ್ಕೆ ಹೀಗೆ ನೀನು ನಿನ್ನ ಗಂಡ ತಣ್ಣೀರು ಎರಚ್ತಾ ಇದ್ದರೆ ಕೊನೆಗಾಲದಲ್ಲಿ ನೀನು ನಿನ್ನ ಗಂಡ ಇಬ್ಬರು ಸೆಟ್ಕೊಂಡು ಬಿದ್ದಿರ್ತೀರಾ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾಗೆ ಕೋಪ ಬಂದು ಅತ್ತೆ ಅಂತ ಹೇಳಿ ಚೇರ್ನ ಹಿಂದ್ಗಡೆಯಿಂದ ಒದಿತಾಳೆ. ಶಾಂತಿಗೆ ಗಾಬರಿ ಆಗುತ್ತೆ. ಮೀನಾ ಕೋಪದಲ್ಲಿ ಶಾಂತಿ ಹತ್ರ ಬಂದು, ಅತ್ತೆ ನಾಲ್ಗೆ ಬಿಗಿ ಹಿಡಿದು ಮಾತಾಡಿ ಅಂತ ಹೇಳ್ತಾಳೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.